ವೀಕ್ಷಕರೇ ನಮಸ್ಕಾರ. viral ಮೋನಾ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಈ ಸಾಮಾಜಿಕ ಜಾಲತಾಣ ಅನ್ನೋದು ಏನಿದೆಯೋ, ಸಾಮಾಜಿಕ ಜಾಲತಾಣ ನಿಮಗೆ ಒಳ್ಳೆಯದನ್ನು ಆಗಿರ್ಬೋದು, ಕೆಟ್ಟದ್ದನ್ನು ಆಗಿರ್ಬೋದು, ತತ್ಕ್ಷಣಕ್ಕೆ ಒದಗಿಸ್ತಕ್ಕಂತಹ ಒಂದು ಜಾಲತಾಣ. ಅಂದರೆ ಯಾವುದೋ ಮೊದಲಿದ್ದಂತಹ ಸಮಯ ತೆಗೆದುಕೊಳ್ಳುವಂತಹ ಕಾಲ ಈಗಿಲ್ಲ. ಯಾಕಂದರೆ ಎಲ್ಲೋ ಒಂದು ಏನೋ ಕಾರ್ಯಕ್ರಮ ಆಗಿರಲಿ, ಒಳ್ಳೆಯದಾಗಿರಲಿ, ಕೆಟ್ಟದ್ದಾಗಿರಲಿ, ಅದನ್ನು ತತ್ಕ್ಷಣಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬು, ಇನ್ಸ್ಟಾಗ್ರಾಮು, ಟ್ವಿಟರ್ ಹೀಗೆ ಅಪ್ಲೋಡ್ ಮಾಡೋ ಮೂಲಕ ಒಂದು ರೀತಿ ಏನು ತತ್ಕ್ಷಣಕ್ಕೆ ಸಿಗ್ತಕ್ಕಂತಹ ಸುದ್ದಿ ಆಗಿರ್ಬೋದು, ವಿಚಾರ ಆಗಿರ್ಬೋದು, ಚರ್ಚೆ ಆಗಿರ್ಬೋದು, ಯಾವುದನ್ನು ಕೂಡ ಈಗ ಏನು ಮರೆಮಾಚುವಂತೆ ಕಾಣಲ್ಲ. ಯಾಕಂದರೆ ಸಾಮಾಜಿಕ ಜಾಲತಾಣ ಅಷ್ಟೊಂದು ಫಾಸ್ಟ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಈ ಸಾಮಾಜಿಕ ಜಾಲತಾಣದಿಂದ ಒಳ್ಳೆಯದು ಕೆಟ್ಟದ್ದು ಎರಡೂ ಇದೆ. ಬಹುತೇಕ ಕೆಟ್ಟದ್ದನ್ನೇ ಬೇಗ ಆವರಿಸ್ಕೊಳ್ತಕ್ಕಂತಹ ಸಾಮಾಜಿಕ ಜಾಲತಾಣ ಆಗಿರ್ಬೋದು, ಅಥವಾ ಒಂದು ಈ ದುನಿಯಾದಲ್ಲಿ ಅಂದರೆ ಈಗಾಗಲೇ ಈ ಸಾಮಾಜಿಕ ಜಾಲತಾಣದಿಂದ ಎಷ್ಟೊಂದು ವರ್ತ್ ಆಗಿದೆ, ಅಥವಾ ಅದನ್ನೆಲ್ಲ ನೋಡ್ತಾ ಹೋದಾಗ ಎಷ್ಟೋ ಜನ ಅಥವಾ ಎಷ್ಟೋ ವಿಷಯಗಳು, ಎಷ್ಟೋ ಚರ್ಚೆಗಳು, ತೆರೆ ಹಿಂದಿದ್ದಂತಹ ಚರ್ಚೆಗಳಾಗಿರ್ಬೋದು, ವಿಷಯಗಳಾಗಿರ್ಬೋದು, ವ್ಯಕ್ತಿಗಳಾಗಿರ್ಬೋದು ಮುನ್ನೆಲೆಗೆ ಬಂದಿರತಕ್ಕಂಥದ್ದು ಈ ಸೋಷಿಯಲ್ ಮೀಡಿಯಾ ಮೂಲಕವೇ. ಇನ್ನು ಅದಕ್ಕೆ ಸಾಕಷ್ಟು ಉದಾಹರಣೆಗಳಿದೆ. ಯಾರು ನಮ್ಮ ಉತ್ತರ ಕರ್ನಾಟಕದ ಈಗೇನು ಬಿಗ್ ಬಾಸ್ ಕಂಟೆಸ್ಟೆಂಟ್ ಇದ್ದಾರೋ ಹನುಮಂತ, ಅವರು ಕೂಡ ಸಾಮಾಜಿಕ ಜಾಲತಾಣದಿಂದಲೇ ಗುರುತಿಸ್ಕೊಂಡು ಹಾಡುಗಾರಿಕೆಯಿಂದ ತಮ್ಮ ಧ್ವನಿಯನ್ನು ಸಾಮಾಜಿಕ ಜಾಲತಾಣದಿಂದ ಗುರುತಿಸ್ಕೊಂಡು ಏಕಾಏಕಿ viral ಆಗ್ತಾರೆ. viral ಆಗಿ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡ್ಕೋತಾರೆ. ಆ ವೇದಿಕೆ ಅವರಿಗೆ ಸರಿಗಮಪ ಕಾರ್ಯಕ್ರಮಕ್ಕೆ ತೆಗೆದುಕೊಂಡು ಹೋಗುತ್ತೆ. ಅಲ್ಲಿ ಕೂಡ ರನ್ನರ್ ಅಪ್ ಕೂಡ ಆಗ್ತಾರೆ. ಅಂದರೆ ಇದು ಒಳ್ಳೆಯ ರೀತಿಯಿಂದ ಆಗಿರ್ತಕ್ಕಂತಹ viral ಅಂತ ಹೇಳ್ಬೋದು. ಅದ್ರ ಜೊತೆಗೆ ಈ ಕಣ್ಸನ್ನೆ ಬೆಡಿಗೆ ಅಂತ ನಾವು ಹೇಳ್ತೀವಿ, ಅದು ಒಂದು ಕೂಡ ತುಂಬ viral ಆಗಿರ್ತಕ್ಕಂತಹ ಒಂದು ಪ್ರಿಯಾ ವಾರಿಯರ್, ಅದೊಂದು ಟ್ರೆಂಡ್ ಆವಾಗ ಅಷ್ಟೊಂದು viral ಆಗಿತ್ತು. ಅಂದರೆ ಸಾಮಾಜಿಕ ಜಾಲತಾಣ ಎಷ್ಟೊಂದು ಫಾಸ್ಟ್ ಆಗಿದೆ ಅಂತಂದರೆ ಬೇಕಾಗಿರೋದನ್ನು ಬೇಗ ಸೆಳೆಯುತ್ತೆ, ಕೆಟ್ಟದ್ದನ್ನು ಜನರಿಗೆ ಬೇಗ ರೀಚ್ ಮಾಡುತ್ತೆ. ಚರ್ಚೆ ಅಥವಾ ಅವರ ಇಷ್ಟ ಕಷ್ಟ ಆಮೇಲೆ, ಆದರೆ ತತ್ಕ್ಷಣಕ್ಕೆ ಅಪ್ಲೋಡ್ ಆಗುವಂಥದ್ದು, ತತ್ಕ್ಷಣಕ್ಕೆ viral ಆಗುವಂಥದ್ದು ಸಾಕಷ್ಟು ಇರುತ್ತೆ. ಇದರಲ್ಲಿ ಒಳ್ಳೆಯದು ಕೆಟ್ಟದ್ದನ್ನು ಆಮೇಲೆ ನೋಡೋಣ, ಆದರೆ ತತ್ಕ್ಷಣಕ್ಕೆ ಆ ಒಂದು ಮುನ್ನೆಲೆಗೆ ಬರೋದಿದೆಯಲ್ಲ, ಅದು ಸಾಮಾಜಿಕ ಜಾಲತಾಣದಿಂದ ಆಗ್ತಾ ಇದೆ ಅಂತ ಹೇಳ್ಬೋದು. ಈಗ ಪ್ರಯಾಗ್ರಾಜ್ನಲ್ಲಿ ಒಂದು ಕುಂಭಮೇಳ ಏನು ನಡೀತಾ ಇದೆಯೋ, ಆ ಕುಂಭಮೇಳ ಸಾಕಷ್ಟು ಸುದ್ದಿಯಲ್ಲಿದೆ. ಅದೇ ರೀತಿಯ ಒಂದು ದೊಡ್ಡ ಸುದ್ದಿಯಲ್ಲಾಗಿರ್ತಕ್ಕಂಥದ್ದು ಕುಂಭಮೇಳ ಅಂದರೆ ಥಟ್ ಅಂತ ಏನು ಕುಂಭಮೇಳ ನೆನಪಿಗೆ ಬರುತ್ತೋ ಅದರ ಪಕ್ಕದಲ್ಲೇ ನೆನಪಿಗೆ ಬರ್ತಾ ಇರೋದು ಮೋನಾಲಿಸಾ ಅನ್ನೋ ಒಂದು ಈ ಕತೆ. ಅಂದರೆ ಮೋನಾಲಿಸಾ ಒಬ್ಬ ರುದ್ರಾಕ್ಷಿಯನ್ನು ಈ ಒಂದು ಕುಂಭಮೇಳದಲ್ಲಿ ರುದ್ರಾಕ್ಷಿ ಸರಗಳನ್ನು ಪೋಣಿಸಿ ತನ್ನ ವೃತ್ತಿ ಅದು, ಆ ರುದ್ರಾಕ್ಷಿ ಸರಗಳನ್ನು ಮಾಡಿ ಅದನ್ನು ಮಾರಿ ತನ್ನ ಬದುಕನ್ನು ಕಟ್ಕೊಂಡಿರ್ತಕ್ಕಂಥ ಒಬ್ಬ ಹುಡುಗಿ.
ಅವರ ಒಂದು ವಿಡಿಯೋ ಎಷ್ಟೊಂದು viral ಆಗುತ್ತಂದರೆ ಅವರ ಕಣ್ಣಿಗೆ ತುಂಬ ಆಕರ್ಷಿತರಾಗಿರ್ತಕ್ಕಂತಹ ಜನ ಏನಿದ್ದಾರೋ ಅವರ ಜೊತೆ ಸೆಲ್ಫಿ ತೆಗೆದುಕೊಳ್ಳುವುದಾಗಲಿ, ಅವರ ಸೌಂದರ್ಯಕ್ಕೆ ಮಾರು ಹೋದಂಥವರು, ಅವರ ಕಣ್ಣಿನ ಸೌಂದರ್ಯವನ್ನು ಮೆಚ್ಕೊಂಡಂಥವ್ರು, ಇದೆಲ್ಲ ಏನಾಗಿದೆ ಅಂತಂದರೆ ಒಂದು ಇದ್ದಕ್ಕಿದ್ದಾಗೆ ಒಂದು ದಿನ ಏನು ಅವರ ಫೋಟೋ ಅಪ್ಲೋಡ್ ಆಗುತ್ತೆ, ಅವರನ್ನು ಮಾತನಾಡಿಸ್ತಾರೆ, ಅವರ ಊರು ಅದು ಇದು ಎಲ್ಲವನ್ನು ಕೇಳಿದ್ರು ಕೂಡ ಅವರು ನಾನು ರುದ್ರಾಕ್ಷಿಯನ್ನು ಮಾರ್ತಕ್ಕಂಥ ಹುಡುಗಿ, ನಾನು ಇದು ನನ್ನ ವೃತ್ತಿ ಅದನ್ನೆಲ್ಲ ಹೇಳ್ತಾರೆ. ಆದರೆ ಆ ವಿಡಿಯೋ ಅಪ್ಲೋಡು ಒಂದು ಇದರಲ್ಲಿ ಆಗಿದ್ದು ಒಂದೇ ತಡ ಅದು ಸಾಕಷ್ಟು ಜನಪ್ರಿಯತೆಯನ್ನು ಗಳಿಸುತ್ತೆ, ಸಾಕಷ್ಟು ವ್ಯೂಸ್ ಆಗುತ್ತೆ. ನೋಡ್ತಾ ನೋಡ್ತಾ ನಿಮಗೆ ಕೆಲವೇ ಗಂಟೆಗಳಲ್ಲಿ ಆ ಮೋನಾಲಿಸಾವನ್ನು ಆ ರುದ್ರಾಕ್ಷಿ ಮಾರ್ತಕ್ಕಂಥ ಹುಡುಗಿನ ಎಲ್ಲ ಕಡೆಯಲ್ಲೂ ಕೂಡ ಅವ್ರ ಜೊತೆ ಒಂದು ಫೋಟೋ ತೆಗೆದುಕೊಳ್ಳುವಂತಾಗಿದೆ ಇರ್ಬೋದು, ವಿಡಿಯೋ ಮಾಡುವಂತಾಗಿರ್ಬೋದು. ಅವ್ರನ್ನ ಒಂದು ರೀತಿ ದೊಡ್ಡ VIP ರೇಂಜಿಗೆ ಒಂದು ದೊಡ್ಡ ಸೆಲೆಬ್ರಿಟಿ ಥರ ವಿಡಿಯೋಗಳು viral ಆಯಿತು. ಇನ್ನು ಇದು ಅವರಿಗೆ ಹೊಸ್ತು ಅನ್ಸಿದ್ರು ಕೂಡ ಎಲ್ಲೋ ಒಂದು ಕಡೆ ಅದು ಒಂದು ಸ್ವಲ್ಪ ಮುಜುಗರ ತಂದಿರ್ಬೋದು, ಅಥವಾ ಅವರ ಒಂದು ವೃತ್ತಿ ಬದುಕಿಗಾಗಿರ್ಬೋದು, ಅವರು ತಮ್ಮ ಉಪಜೀವನಕ್ಕಾಗಿ ಮಾಡಿಕೊಂಡಿರ್ತಕ್ಕಂತಹ ಒಂದು ರುದ್ರಾಕ್ಷಿಯನ್ನು ಮಾರಿ, ಒಂದು ರುದ್ರಾಕ್ಷಿ ಸರಗಳನ್ನು ಮಾರಿ ತಮ್ಮ ವೃತ್ತಿಯನ್ನು ಏನಿತ್ತು ಅದಕ್ಕೆಲ್ಲೋ ಒಂದು ಕಡೆ ಹೊಡೆತ ಬಿತ್ತು. ಯಾಕಂತಂದರೆ ಆ ಒಂದು ದೊಡ್ಡ ಕುಂಭಮೇಳದಲ್ಲಿ ಅವರ ವೃತ್ತಿ ಬದುಕು ಕೂಡ ಸ್ವಲ್ಪ ಹಸನಾಗುವಂಥ ಕಾರ್ಯ ಅದು. ಆದರೆ ಇಲ್ಲಿ ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಒಂದು ವಿಡಿಯೋಗಳಾಗಲಿ ಫೋಟೋಗಳಾಗಲಿ viral ಆಯಿತು, ಆಗ ಜನಗಳು ಸಿಕ್ಕಾಪಟ್ಟೆ ಅವರನ್ನು ಭೇಟಿ ಆಗೋದಕ್ಕೆ ಮುಂದಾಗ್ತಾರೆ. ಏನು ಇದು ಒಂದು ಕಡೆ ಆದರೆ ಇದ್ದಕ್ಕಿದ್ದಾಗೆ ಒಂದೇ ರಾತೋರಾತ್ರಿ ಕಳೆಯೋಷ್ಟರಲ್ಲಿ ಏನು ಸಿಕ್ಕಾಪಟ್ಟೆ viral ಆಗಿ ಜನಪ್ರಿಯತೆಯನ್ನು ಗಳಿಸ್ಕೊಂಡಿತ್ತು. ಇದು ಎಲ್ಲೋ ಒಂದು ಕಡೆ ಇದನ್ನು ನಾನು ಯಾಕೆ ಬಿಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಮೋನಾಲಿಸಾ ಕೂಡ ನೆಕ್ಸ್ಟು ಒಂದೆರಡು ದಿನಗಳ ಒಳಗೆ ತಾವೇ ಒಂದು ಬ್ಯೂಟಿ ಪಾರ್ಲರ್ ಹೋಗ್ತಾರೆ. ಅದುವರೆಗೂ ಬ್ಯೂಟಿ ಪಾರ್ಲರ್ ನೋಡದೇ ಇರ್ತಕ್ಕಂಥ ಮೋನಾಲಿಸಾ ಬ್ಯೂಟಿ ಪಾರ್ಲರ್ ಹೋಗ್ತಾರೆ, ಅವರ ಒಂದು ಸೌಂದರ್ಯವನ್ನು ಮತ್ತಷ್ಟು ಹೆಚ್ಚಿಸ್ಕೊಳ್ತಾರೆ. ಇದು ಮತ್ತಷ್ಟು viral ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹೀಗಿದ್ದವರು ಹೀಗಾದರು ಅನ್ನೋ ಒಂದು ನಿಟ್ಟಲ್ಲಿ. ಅಂದರೆ ಸಾಕಷ್ಟು ಉದಾಹರಣೆಗಳಿದೆ. ಸಿಂಗರ್ ಆಗಿರ್ಬೋದು, ಒಂದು ಸಿನಿಮಾ ಸೀನ್ಗಳಾಗಿರ್ಬೋದು, ಎಲ್ಲೋ ಇದ್ದಂಥವರು viral ಆಗೋ ಮೂಲಕ ಒಂದು ದೊಡ್ಡ ವೇದಿಕೆಯನ್ನು ಕಟ್ಕೊಂಡು ಅದರಿಂದ ಜೀವನ ಕಟ್ಕೊಂಡಿರ್ತಕ್ಕಂಥ ಸಾಕಷ್ಟು ಉದಾಹರಣೆಗಳಿದೆ. ಆದರೆ ಅದೇ ರೀತಿಯಲ್ಲಿ ಈಗ ಇವರು ಮೋನಾಲಿಸಾ ಅಂತಕ್ಕಂಥ ಹುಡುಗಿ ಒಂದು ಬ್ಯೂಟಿ ಪಾರ್ಲರ್ ಕೂಡ ಹೋಗ್ತಾರೆ, ಎಲ್ಲೋ ಒಂದು ಕಡೆ ಮಾಡೆಲ್ ಕ್ಷೇತ್ರಕ್ಕೆ ಪದಾರ್ಪಣೆ ಮಾಡ್ತಾರೆ ಅನ್ನೋ ಒಂದು ಸುದ್ದಿಗಳು ಕೂಡ ಹರಿದಾಡ್ತು. ಯಾಕಂದರೆ ಅದೇ viral ಆಗಿರ್ತಕ್ಕಂಥ ಸುದ್ದಿ ಏನಿದೆಯೋ ಅದೇ ನಿಟ್ಟಿನಲ್ಲಿ ಮಾಡೆಲ್ ಕ್ಷೇತ್ರಕ್ಕೆ ಮೋನಾಲಿಸಾ ಕಾಲಿಡ್ತಾರೆ ಅನ್ನೋ ಒಂದು ಸುದ್ದಿಗಳು ಕೂಡ ಹರಿದಾಡ್ದು. ಇನ್ನು ಅಲ್ಲಿರ್ತಕ್ಕಂತಹ ಒಂದು ಚಾನಲ್ನವರು ಅವ್ರನ್ನ ಮಾತಾಡಿಸಿದಾಗ, ನೀವು ಬಾಲಿವುಡ್ನಿಂದ ಸಿನಿಮಾಗಳೇನಾದರೂ ಬಂದರೆ ಒಪ್ಕೋತೀರಾ, ನಟನೆಯಲ್ಲಿ ಆಸಕ್ತಿ ಇದೆಯಾ, ನಟನೆ ಮಾಡ್ತೀರಾ ಅಂತ ಕೇಳಿದಾಗ ಖಂಡಿತ ಒಪ್ಕೋತೀನಿ, ಬಂದಂಥ ಅವಕಾಶಗಳನ್ನ ನಾನು ಮಾಡ್ತೀನಿ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಮೇಲಾಗಿ ಐಶ್ವರ್ಯ ರೈ ಅಂದರೆ ಅವರಿಗೆ ತುಂಬಾ ಇಷ್ಟ ಅಂತೆ. ಅಂದರೆ ಎಲ್ಲರಿಗೂ ಇಷ್ಟ ಕಷ್ಟಗಳಿರುತ್ತೆ, ಎಲ್ಲರೂ ಒಂದಲ್ಲ ಒಬ್ಬ ನಟರಿಗೆ ಕಲಾವಿದರಿಗೆ ಅಭಿಮಾನಿ ಆಗಿರ್ತಾರೆ. ಆ ಬಣ್ಣದ ಜಗತ್ತು ಯಾರಿಗೂ ಕೂಡ ಬೇಡ ಅಂತ ಅನ್ಸೋದಿಲ್ಲ, ಬೇಕು ಅಂತಲೇ ಅನಿಸುತ್ತೆ. ಆ ಒಂದು ಬಣ್ಣದ ಜಗತ್ತಿಗೆ ಎಲ್ಲೋ ಒಂದು ಕಡೆ ಈ viral ಆಗಿರ್ತಕ್ಕಂಥ ವಿಡಿಯೋ ಅವರಿಗೆ ಸಪೋರ್ಟ್ ಆಯಿತು ಅಂತ ಹೇಳ್ಬೋದು. ಆದರೆ ಇದೇ ಅವರಿಗೆ ಒಂದು ಹೊಡೆತ ಜೀವನಕ್ಕೆ ಹೊಡೆತ ಕೊಡುವಂತ ಆಗ್ಬಾರ್ದು. ಯಾಕಂದರೆ viral ಆಗ್ತಕ್ಕಂಥದ್ದು ಏನಿದೆ ಸರ್ರ ಅಂತ ಒಂದೇ ಕ್ಷಣಕ್ಕೆ ನಿಮ್ಗೆ ತೆಗೆದುಕೊಂಡು ಹೋಗುತ್ತೆ. ಆದರೆ ಅದನ್ನು ಅಷ್ಟೇ ಜಾಗರೂಕತೆಯಿಂದ ತೆಗೆದುಕೊಂಡು ಹೋಗದೇ ಇದ್ದಾಗ ಅಲ್ಲಿ ಎಲ್ಲಿ ಜಾಣ್ಮೆಯಿಂದ ಆ ದಿನಗಳನ್ನು ಆ viral ಆಗಿರ್ತಕ್ಕಂಥವ್ರು ಏನಿದಾರೋ ಆ ಜಾಣ್ಮೆಯನ್ನು ಉಪಯೋಗಿಸದೆ ಹೋದರೆ, ತಮ್ಮ ಬುದ್ಧಿಯನ್ನು ಸ್ಥಿರವಾಗಿ ಇಟ್ಕೊಳ್ಳದೆ ಲೆಕ್ಕಾಚಾರಗಳನ್ನು ಚರ್ಚೆಗಳನ್ನು ಮಾಡದೆ ಹೋದರೆ ಎಷ್ಟು ಎತ್ತರಕ್ಕೆ ಹೋಗಿರ್ತಾರೋ ಅಷ್ಟೇ ಎತ್ತರದಿಂದ ಕೆಳಗೆ ಬರತಕ್ಕಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗುತ್ತೆ. ಅದಕ್ಕೆ ಸಾಕಷ್ಟು ಉದಾಹರಣೆಗಳು ಕೂಡ ನಾವು ನೋಡಿದ್ದೀವಿ. ಹಾಗಾಗಿ ಮಾಡೆಲ್ ಕ್ಷೇತ್ರನೋ ಅಥವಾ ನಟನೆ ಕ್ಷೇತ್ರನೋ ಒಂದು viral ಆಗಿರೋ ವಿಡಿಯೋದಿಂದ ಸಾಕಷ್ಟು ಜನಮನ್ನಣೆಯನ್ನು ಗಳಿಸಿದ್ದಾರೆ ಮೊನಾಲಿಸಾ. ಅವರ ಮುಂದಿನ ಬದುಕು ಯಾವ ಕಡೆ ಹೋಗುತ್ತೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಅವರ ಒಂದು ನಡೆಯನ್ನು ನೋಡಿಕೊಂಡು ಮತ್ತೊಂದು ಎಪಿಸೋಡಲ್ಲಿ ನಾನು ನಿಮ್ಮ ಜೊತೆ ಮಾತಾಡ್ತೇವೆ. ನಿರಂತರವಾಗಿ ನಮ್ಮ ಸುದ್ದಿಗಳನ್ನ ನೋಡ್ತಾ ಇರಿ. shree karnataka, ಇದು ಜನಪರ.